Pahalgam attack the master mind ಯಾರು ಗೊತ್ತೇನ್ರಿ? ಆ ಮಾಸ್ಟರ್ ಮೈಂಡ್ ಬೆಂಗಳೂರಿಗೂ ಬಂದಿದ್ದ. ಈ ಸಜಾದ್ ಗುಲ್ನ ಹಿಡಿದು ಕೊಟ್ರ ಹತ್ತು ಲಕ್ಷ ಕೊಡ್ತನಂತ ಎನ್ ಐ ಎ ಹೇಳಿತ್ತು. ಈ ಮನುಷ್ಯ ಬರೀ ಕರ್ನಾಟಕಕ್ಕೆ ಅಷ್ಟ ಅಲ್ರಿ, ಕೇರಳಕ್ಕೂ ಹೋಗಿದ್ದ. ಧರ್ಮ ಕೇಳಿ ಜಾತಿ ಕೇಳಿ ಹೊಡಿ ಅಂತ ಹೇಳಿದ್ದ ಈ ಗುಲ್. ಹತ್ತು ವರ್ಷ ಜೈಲ್ ಶಿಕ್ಷೆ ಅನುಭವಿಸಿದ್ರು ಈ ಮನುಷ್ಯಗ್ ಬುದ್ಧಿ ಬರ್ಲಿಲ್ಲ. ಅದಕ್ಕಿನ್ನ ಕೆಟ್ಟ ಕೃತ್ಯಗಳನ್ನ ಮಾಡಾಕತ್ತಾನ. ಪಾಕಿಸ್ತಾನದಾಗ ಎಲ್ಲೋ ಹೋಗಿ ಔಸ್ಕೊಂಡ್ ಕೂತಿರೋ ಇವನ್ನ ಎನ್ ಐ ಎ ಹಿಡಿದು ಹೊಡೆಯೋದಷ್ಟ ಬಾಕಿ ಐತಿ. ನಮಸ್ಕಾರ ರೀ. ಪಹಲ್ಗಾಮ್ ಅಟ್ಯಾಕ್ ಮಾಡಿರೋ ಪಾಕಿಸ್ತಾನಕ್ಕ ಆಪರೇಷನ್ ಸಿಂಧೂರ ಮೂಲಕ ಬರೋಬ್ಬರಿ ಬುದ್ಧಿ ಕಲಿಸಿದಾತು. ನಮ್ಮ ಎನ್ ಐ ಅವರು ಇಷ್ಟಕ್ಕೂ ಸುಮ್ ಕೂತಿಲ್ರಿ, ಇದ್ರ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನು ಕಂಡು ಹಿಡ್ದಾರ. ಅವನಿಗೂ ಬುದ್ಧಿ ಕಲ್ಸಕ ಎಲ್ಲಾ ರೀತಿ ಪ್ಲಾನ್ಗಳನ್ನ ಮಾಡ್ಕೊಳಕತ್ತಾರ. ಶೇಖ್ ಸಜಾದ್ ಗುಲ್ ಇವ ನೋಡ್ರಿ, ಈ ಮನುಷ್ಯ ಅದನಲ್ಲ, ಇದಕ್ಕ ಮಾಸ್ಟರ್ ಮೈಂಡ್. ಪಹಲ್ಗಾಮ್ ಅಟ್ಯಾಕ್ನ ಸಂಪೂರ್ಣವಾಗಿ ಮಾರ್ಗದರ್ಶನ ಮಾಡಿ ಎಕ್ಸಿಕ್ಯೂಟ್ ಮಾಡಿದವ ಇವ. ಈ ನರ ರಾಕ್ಷಸನನ್ನ ಹುಡ್ಕ್ಯಾಡಕತ್ತಾರೀಗ ಎನ್ ಐ ಅವರು. ಯಾರಿವ ಸಜಾದ್ ಗುಲ್? ನೀವು ಬೆಂಗಳೂರಿಗೂ ಬಂದಿದ್ದ. ಬೆಂಗಳೂರಿಗೆ ಯಾಕೆ ಬಂದಿದ್ದ? ಯಾವ್ಯಾವ ದೇಶದ್ರೋಹಿ ಚಟುವಟಿಕೆ ಒಳಗ ಇವ ಮುಂದದಾನ? ಇವನ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾನೆ ಕೇಳ್ರಿ. ಈ ಸಜಾದ್ ಗುಲ್ ಟಿ ಆರ್ ಎಫ್ ನ ಮುಖ್ಯಸ್ಥ. ಟಿ ಆರ್ ಎಫ್ ಅಂದ್ರೆ the resistance front, ಇದ್ರ ಮುಖ್ಯಸ್ಥ ಇವ್. ಇದೊಂದು ಭಯೋತ್ಪಾದಕ ಸಂಸ್ಥೆ. ಇವ ಲಷ್ಕರ್ ಎ ತೊಯ್ಬಾದ ಸದಸ್ಯನೂ ಅದಾನ. ಈಗ ಪಾಕಿಸ್ತಾನದ ರಾವಲ್ಪಿಂಡಿ ಕಂಟೋನ್ಮೆಂಟ್ ಪ್ರದೇಶದಾಗ ಅದಾನು ಅಂತ ಮಾಹಿತಿ ಸಿಕ್ಕೈತಿ. ಪಹಲ್ಗಾಮ್ ಅಟ್ಯಾಕ್ ಅಷ್ಟ ಅಲ್ರಿ, ಬಹಳಷ್ಟು ದಾಳಿಗಳೊಳಗ ಭಯೋತ್ಪಾದಕ ಚಟುವಟಿಕೆಗಳೊಳಗ ಇವನ್ ಕೈವಾಡ ಐತಿ. ಇವ್ ಎಂತ ಮಾಸ್ಟರ್ ಮೈಂಡ್ ಅಂತಂದ್ರ ಇಲ್ಲಿವರೆಗೂ ಯಾವ್ಯಾವ ಭಯೋತ್ಪಾದಕ ದಾಳಿಗಳನ್ನ ಮಾರ್ಗದರ್ಶನ ಮಾಡ್ಯಾನು ಅಥವಾ ಇವನ ದಾಳಿ ಮಾಡ್ಯಾನಲ್ಲ, ಎಲ್ಲದ್ರೊಳಗು ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗ್ಯಾನ. ಅಷ್ಟರ ಮಟ್ಟಿಗೆ ದೇಶದ್ರೋಹಿ ಕೆಲಸನ ಮಾಡ್ಯಾನ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕನು ಕಾಶ್ಮೀರದ ದಕ್ಷಿಣದಿಂದ ಹಿಡಿದು ಮಧ್ಯದ ಭಾಗದ ತನಕನು ಹಲವಾರು ಕೊಲೆಗಳನ್ನ ಮಾಡ್ಯಾನ. ಸಾಮಾನ್ಯ ಜನರ ಜೀವ ಹಿಂಡ್ಯಾನ. ಎಲ್ಲಾ ರೀತಿಯ ಭಯೋತ್ಪಾದಕ ಚಟುವಟಿಕೆಗಳೊಳಗುನು ಇವ ಶಾಮೀಲ್ ಅದಾನ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಶ್ಮೀರ್ನಾಗ ನಡೀತಲ್ರಿ ಗ್ರೆನೇಡ್ ದಾಳಿ, ಆ ದಾಳಿಯಿಂದ ಹಿಡ್ಕೊಂಡು ಹಲವಾರು ದಾಳಿಗಳೊಳಗ ಇವನ ಕೈವಾಡನೂ ಐತಿ. ಅಷ್ಟ ಅಲ್ರಿ, ಹಲವಾರು ದಾಳಿಗಳೊಳಗ ಇವ ಆರೋಪಿ ಅಂತ ಪೊಲೀಸರಿಂದ ಹಿಡಿದು ಎನ್ ಐ ಎ ವರ್ಗುನು ವರದಿ ಅದಾವ. ಇನ್ನ ಎರಡ್ ಸಾವಿರದ ಇಪ್ಪತ್ತೆರಡರಾಗನ ಎನ್ ಐ ಎ ಇವನ್ನ ಭಯೋತ್ಪಾದಕ ಅಂತ ಘೋಷಣೆ ಮಾಡಿತ್ತು. ಇವನ್ ಹಿಡಿದು ಕೊಟ್ರ ಅಥವಾ ಇವ್ ಇಲ್ಲಿದಾನಂತ ತಿಳಿಸಿದ್ರ ಹತ್ತು ಲಕ್ಷ ಕೊಡ್ತೀವಿ ಅಂತಾನೂ ಘೋಷಣೆ ಮಾಡಿತ್ತು. ಈಗೇನ್ ಪಹಲ್ಗಾಮ್ ಒಳಗ ಅಟ್ಯಾಕ್ ಆತಲ್ರಿ, ಅದ್ರದ್ದು ಇಂಚು ಇಂಚು ಮಾರ್ಗದರ್ಶನ ಇವಂದ ನೋಡ್ರಿ. ಜಾತಿ ಕೇಳಿ ಹೊಡಿಯೋದಾತು, ಅಲ್ಲಿದ್ದ ಪ್ರಯಾಣಿಕರಿಗೆ ಸಹಾಯ ಮಾಡಿದವ್ರನ್ನೂ ಕೊಲ್ಲಾಕ ಇವ್ ಹೇಳಿದ್ದಂತ. ಪ್ರತಿಯೊಂದನು ಪಿನ್ ಟು ಪಿನ್ ಇವನ ಮಾರ್ಗದರ್ಶನದ ಮೇಲೆ ಆ ಅಟ್ಯಾಕ್ ನಡ್ದೈತಿ ಅಂತ ಕ್ರೂರಿ ಇವ. ಈ ಮನುಷ್ಯ Sajjad Gul ಬೆಂಗಳೂರಿಗೂ ಬಂದಿದ್ದಂತ ನಾ ಹೇಳಿದ್ನಲ್ರಿ. ಇವ ನಮ್ಮ ದುರಾದೃಷ್ಟಕ್ಕ ಬೆಂಗಳೂರಿನಾಗ ಎಂ ಬಿ ಎ ಮಾಡ್ಯಾನ್ರಿ. The Asian Pacific Institution of Management Bengaluru, ಅಲ್ಲಿ ಇವ ಎಂ ಬಿ ಎ ಮುಗ್ಸ್ಯಾನ. ಆಮೇಲೆ ಕೇರಳಕ್ಕೆ ಹೋಗಿ ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ ಮುಗಿಸ್ಕೊಂಡು ಕಾಶ್ಮೀರಕ್ಕೆ ಹೋಗಿ ಅಲ್ಲೇ ಒಂದು ಡಯಾಗ್ನೋಸ್ಟಿಕ್ ಲ್ಯಾಬ್ ತೆಗ್ದ. ಲ್ಯಾಬ್ ತೆಗ್ದಿದ್ದ ಹೆಸರಿಗೆ ಮಾತ್ರ ರೀ, ಹಿಂದಿಂದ ಇವು ಭಯೋತ್ಪಾದಕರ ಸಂಘಟನೆಗಳಿಗೆ ಸಹಾಯ ಮಾಡೋದು, ಆಯುಧ ಕಳಿಸೋದು, ಪ್ರತಿಯೊಂದು ಭಯೋತ್ಪಾದಕ ಚಟುವಟಿಕೆ ಒಳಗ ಕೈ ಹಾಕಿದ್ದ. ಇನ್ನ ಎರಡ್ ಸಾವಿರದ ಎರಡರೊಳಗ ಈ ಮನುಷ್ಯ ಡೆಲ್ಲಿನ ಉಡೀಸ್ ಮಾಡಕ ಪ್ಲಾನ್ ಮಾಡ್ಕೊಂಡಿದ್ದ. ಐದು ಕೆ ಜಿ ತೂಕದ ಆರ್ ಡಿ ಎಕ್ಸ್ ಇವನ್ ಕೈಯಾಗ ಸಿಗನ ಡೆಲ್ಲಿ ಪೊಲೀಸರು ಇವ್ನ ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ರು. ಅವಾಗ ಇವಂಗ ಹತ್ತು ವರ್ಷ ಜೈಲ್ ಶಿಕ್ಷೆ ಆಗಿತ್ತು. ಅವ ಇಡೀ ಅರ್ಧ ಡೆಲ್ಲಿನ ನಾಶ ಮಾಡೋ ಪ್ಲಾನ್ ಹೊತ್ತಿದ್ದಂತ ಇನ್ವೆಸ್ಟಿಗೇಷನ್ ಒಳಗ ಗೊತ್ತಾತು. ಹತ್ತು ವರ್ಷ ಶಿಕ್ಷೆ ಅನುಭವಿಸಿ ಎರಡ್ ಸಾವಿರದ ಹದಿನೇಳಕ್ಕೆ ಹೊರಗೆ ಬಂದ ಈ ಮನುಷ್ಯ ಭಾರತದಾಗ ಒಂದು ನಿಮಿಷ ಇರ್ಲಿಲ್ಲ. ಆಮೇಲೆ ಪಾಕಿಸ್ತಾನಕ್ಕೆ ಹೋದ. ಪಾಕಿಸ್ತಾನಕ್ಕೆ ಇವ್ ಹೋಗ್ತಿದ್ದಂಗ ಇವನಿಗೆ ರಾಜ ಮರ್ಯಾದೆ ಕೊಟ್ಟು ಲಷ್ಕರ್ ಎ ತೊಯ್ಬಾದ ಒಂದು ಅಂಗಸಂಸ್ಥೆ ಆಗಿರುವಂತ ಟಿ ಆರ್ ಎಫ್ಗ ಇವನ್ಗ ನಿರ್ವಹಣೆ ಮಾಡಪ್ಪ ಅಂತ ಕೊಟ್ರು I S I ಅವರು. ಹಿಂಗ ಸರಣಿ ಸ್ಫೋಟದ ಪ್ಲಾನ್ ಮಾಡ್ದವ, ಭಯೋತ್ಪಾದಕ ದಾಳಿ ಒಳಗ ಪ್ರತಿ ಒಂದು ಹೆಜ್ಜೆ ಒಳಗು ಭಾರತ ದ್ರೋಹಿ ಕೆಲಸ ಮಾಡ್ದವ ಇವ್ ನೋಡ್ರಿ. ಇನ್ನ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕನು ಏನೇನೆಲ್ಲ ನಮ್ಮ ಭಾರತ ದೇಶದ ಕಾಶ್ಮೀರಿಂದ ಹಿಡಿದು ಎಲ್ಲೆಲ್ಲಿ ದಾಳಿ ಆಗ್ಯಾವಲ್ಲ ಅದೆಲ್ಲದ್ರೊಳಗೂ ಇವನ ಕೈವಾಡ ಐತಂತ್ರಿ. ಸದ್ಯಕ್ಕೆ ಇವನ ಹೆಂಗಾರೆ ಮಾಡಿ ಸಾಯಿಸ್ಬೇಕು, ಉಡೀಸ್ ಮಾಡ್ಬೇಕು ಅಂತೂ ಎನ್ ಐ ಅವರು ಹಿಂದೆ ಬಿದ್ದಾರ. ಈಗ ಭಾರತೀಯರದು ಒಂದ ಕೂಗೈತಿ, ಪಾಕಿಸ್ತಾನ ಹೆಂಗ ಅಳಾಕತ್ತೈತಲ್ಲ ಹಂಗ ಇವನು ಸತ್ತು ಹೋಗ್ಲಿ, ಇಂಥ ದೇಶದ್ರೋಹಿಗಳು ಎಲ್ಲಿರ್ತಾರ ಅಲ್ಲೇ ಹೊಸಿಗೆ ಹಾಕ್ಬೇಕು ಅನ್ನೋದು. ಆಪರೇಷನ್ ಸಿಂಧೂರ ಹೆಂಗ್ ಸಕ್ಸಸ್ಫುಲ್ ಆಗೈತಲ್ಲ ಹಂಗ ಇವನು ಸಾಯಿಸೋದು ಖರೆ ಆಗ್ಲಿ ಅಂತ ಎಲ್ಲರ ಬೇಡಿಕೆ ಐತ್ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.